ತಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಒಂದು ನಾಲ್ಕು ದಿವಸ ಹಿಂದೆ ಐ ಡಿ ಎಸ್ ಎಂ ಟಿ ಏನು ಮಳಿಗೆಗಳಿದೆ ಅದಕ್ಕೆ ಬಾಡಿಗೆಗೆ ಬಂದಿಲ್ಲ ಅಂತ ನಮ್ಮ ಕಮಿಷನರ್ ಆದ ಚಲಪತಿಯವರು ಮತ್ತು ಸಿಬ್ಬಂದಿಗಳು ಮತ್ತು ನಮ್ಮ ಡಿಸ್ಟಿಕ್ ಆಫೀಸಿಂದ ಒಬ್ಬ ಆಫೀಸರ್ ಬಂದು ಬೀಗಗಳು ಹಾಕಿರುವಂಥದ್ದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ತಮಗೆಲ್ಲ ಗೊತ್ತಿದೆ, ಬಹಳಷ್ಟು ಏನು ಬಾಡಿಗೆಗಳು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ, ಅದು ತಪ್ಪು, ಎಲ್ಲರೂ ಒಪ್ಕೊಳ್ಳುವಂಥದ್ದು ವಿಚಾರ. ಆದರೆ ಆ ತಪ್ಪುಗಳು ಮಾಡಿರುವಂಥವರು ಎಲ್ಲರೂ ನಮ್ಮ ಜನರು, ನಮ್ಮ ಮತದಾರರು. ಅದರಲ್ಲಿ ಅವ್ರ ಹಿತವನ್ನು ಕಾಪಾಡುವಂಥ ನಮ್ಮ ಕರ್ತವ್ಯ ಇರ್ತದೆ. ನಾವು ಅಟ್ಲೀಸ್ಟ್ ಏನೂ ಮಾಡದೇ ಇದ್ರೂ ಅವ್ರಿಗೆ ಎಲ್ಲೋ ಒಂದು ಕಡೆ ಅನುಕೂಲ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ. ಇದು ಐ ಡಿ ಎಸ್ ಎಂ ಟಿ ಮಳಿಗೆಗಳಿಗೆ ಚೇರ್ಮನ್ ಬಂದು ಬಹುಶಃ ಎ ಡಿ ಸಿ ಇರ್ಬೋದು. ಎ ಡಿ ಸಿ ಸಾಹೇಬ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಅದರಲ್ಲಿ ಬಹಳಷ್ಟು ಬಡವರು ಇದ್ದಾರೆ. ಅವರು ಹಿಂದೆ ತಿಂಗಳು ಏನು ಆಷಾಢ ತಿಂಗಳಿತ್ತು, ಅದಕ್ಕಿಂತ ಮುಂಚೆಗಳೆಲ್ಲ ಕೊರೋನಾ ಬಂದಿತ್ತು, ಕಷ್ಟ ಕಾಲದಲ್ಲಿದ್ದರು. ಬಹುಶಃ ಅವರು ಕಟ್ಟದೇ ಇರ್ಬೋದು. ಭಾಳ ತಪ್ಪಂತ ನಾನು ಈಗಲೂ ಹೇಳ್ತೀನಿ. ಯಾಕಂದರೆ ನಮ್ಮದೇ ಒಂದು ಖಾಸಗಿ ಮನೆ ಕೊಟ್ಟರೆ ಬಾಡಿಗೆಗೆ ಒಂದು ತಿಂಗಳು ಬಂದೇ ಇದ್ದರೆ, ಎರಡನೇ ತಿಂಗಳು ಬರದೇ ಇದ್ದರೆ ಮೂರನೇ ತಿಂಗಳು ಹೋಗ್ಬಿಟ್ಟು ನಾವು ಕೇಳ್ತೀವಿ, ಗಲಾಟೆ ಮಾಡ್ತೀವಿ, ಬಾಡಿಗೆ ಆದರೂ ಕೊಡು, ಇಲ್ಲಿ ಮನೆ ಆದರೂ ಬಿಡು ಅಂತ. ಅದೇ ರೀತಿ ಅವ್ರು ಕಟ್ಟದೇ ಇರುವಂಥದ್ದು ತಪ್ಪು, ಅದಕ್ಕೆ ಸಮಜಾಯಿಷಿ ಕೊಡಲ್ಲ ನಾವು. ಆದರೆ ಏನು ಈ ಕೊರೋನಾ ಮತ್ತು ಆಷಾಢ ತಿಂಗಳೆಲ್ಲ ಇತ್ತು, ಕಷ್ಟ ಕಾಲದಲ್ಲಿ ಇದ್ದರು ಅವರು, ಅಟ್ಲೀಸ್ಟ್ ಅದಕ್ಕೆ ಒಂದು ಲೆಟರ್ ಕೊಡುವಂಥದ್ದು, ಮನವಿ ಕೊಡುವಂಥದ್ದು ಮಾಡಬೇಕಾಗಿತ್ತು, ಯಾರೂ ಮಾಡಿರಲಿಲ್ಲ. ಅದರಿಂದ ಅವ್ರು ಏನು ಬ್ಯಾಲೆನ್ಸ್ಗಳು ಇಟ್ಕೊಂಡಿದ್ದಾರೆ, ಆ ಬ್ಯಾಲೆನ್ಸ್ಗಳಿಗೆ ಅಟ್ಲೀಸ್ಟ್ ಪಾರ್ಟ್ ಪೇಮೆಂಟ್ ಮಾಡ್ದಂಗೆ ಒಂದು ಲಕ್ಷ ಇದ್ದರೆ ಒಂದು ಹತ್ತು ಹತ್ತು ಸಾವಿರ ಒಂದು ಹತ್ತು ತಿಂಗಳು ಕೊಡುವಂಥದ್ದು, ಅಥವಾ ಇಪ್ಪತ್ತು ಇಪ್ಪತ್ತು ಸಾವಿರ ಐದು ತಿಂಗಳು ಸಮಯವನ್ನು ಕೊಡುವುದು ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ. ಇತ್ತೀಚೆ ಇದಕ್ಕಿಂತ ಹೆಚ್ಚಾಗಿ ಮನ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಿ. ನಮ್ಮ ಮಿನಿಸ್ಟರ್ ಸಾಹೇಬರು ಮನ್ಸು ಮಾಡಿದ್ರೆ ಅವ್ರು ಏನು ಬೇಕಾದರೂ ಮಾಡ್ಬೋದು. ಅವರು ಈ ಬಡವ್ರಿಗೆ ಅನುಕೂಲ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಎ ಡಿ ಸಿ ಅವ್ರು ಮಾತಾಡಿ ಅದರಿಂದ ಒಂದು ಪಾರ್ಟ್ ಪೇಮೆಂಟ್ ಮಾಡ್ದಂಗೆ ಬೀಗಗಳು ಹಾಕೊಂಡಿದ್ರೆ ಪ್ರಯೋಜನ ಇಲ್ಲ. ಮಾಡಿರೋ ತಪ್ಪಿಗೆ ಶಿಕ್ಷೆ ಸಿಕ್ಕಿದೆ. ಜನರ ಮುಂದೆ ಏನೇನು ಶಿಕ್ಷೆ ಬೇಕೋ, ಬ ಬೀಗ ಹಾಕುವಂಥದ್ದು, ಜನರು ನೋಡಿರುವಂಥದ್ದು ಎಲ್ಲ ಅವರು ಮನುಷ್ಯರೇ, ಎಲ್ಲ ಅವ್ರಿಗೂ ಅಟ್ಲೀಸ್ಟ್ ಹಟ್ಟಾಗಿರತ್ತೆ. ಇನ್ನು ಸಮಾಜದಲ್ಲಿ ಈ ರೀತಿ ಮಾಡಬಾರ್ದಾಗಿತ್ತು, ಈ ಥರ ನಾವು ಮಾಡಿದ್ದಕ್ಕೆ ನಮ್ಮ ಶಿಕ್ಷೆ ಸಿಕ್ಕಿದೆ ಅಂತ ಅವ್ರಿಗೂ ಅರಿವು ಆಗಿರುತ್ತೆ. ಈಗ ಆ ತಪ್ಪಿಗೆ ಅಟ್ಲೀಸ್ಟ್ ಮಾನವತೆ ದೃಷ್ಟಿಯಿಂದ, ಈ ಮಾನವತೆ ದೃಷ್ಟಿಯಿಂದ ಆ ಪಾರ್ಟ್ ಪೇಮೆಂಟ್ ಮಾಡಿ ಅವ್ರಿಗೆ ಆ ಅಂಗಡಿಗಳು ಓಪನ್ ಮಾಡಿಕೊಂಡು ವ್ಯಾಪಾರ ಮಾಡಿ ಅದಕ್ಕೆ ಏನು ಬ್ಯಾಲೆನ್ಸ್ಗಳಿದೆ ಆ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ.